Devagiri ಎಂಬ ಸಣ್ಣ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ ಇಡೀ ಜನಸಮೂಹವನ್ನೇ ಬೆಚ್ಚಿ ಬೀಳಿಸಿದೆ.
And Operation Devagiri starts. So again ಒಂದು ಗ್ರಾಫ್ ವೈಸಲ್ಲಿ ಒಬ್ಬ ನಟನೆಗೆ, ಒಬ್ಬ ಆ್ಯಕ್ಟರ್ಗೆ ಸಕ್ಸಸ್ ಆಗಲಿ ಅಥವಾ whatever it is, age is just the number ಅಂತ ಹೇಳ್ತೀವಲ್ಲ, ಅದರಲ್ಲಿ ಅವರು one of the example. Creator ಅನ್ನೋದನ್ನ ಫಿಕ್ಸ್ ಮಾಡ್ಕೊಂಡು, it could be anything, as an artist ಆಗೋ ಸರಿ, ಡೈರೆಕ್ಟರ್ ಆಗೋ ಸರಿ. ಈ ಗ್ಯಾಪಲ್ಲಿ I became a corporate film maker. Corporate ads ಮಾಡೋದಾಗಲಿ, ಗೌರ್ಮೆಂಟ್ ಆ್ಯಡ್ಸ್ ಮಾಡೋದಾಗಲಿ ಇದು ಮಾಡಿದೆ. ಇದು ನನಗೆ ಯಾವ ರೀತಿಯಲ್ಲಿ ನನಗೆ ಹೆಲ್ಪ್ ಮಾಡ್ತು ಅಂದರೆ, ನನ್ನಲ್ಲಿರೋ ಕ್ರಿಯೇಟರ್ನ ಹೊರಗೆ ತಂತು. ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ ಯಾವ ಥರ ಒಂದು ಸಿನಿಮಾ ಮಾಡ್ಬೋದು ಅಂತ ಕಲ್ತಿದ್ದೀವಿ. ಸೊ ಅದನ್ನು ನಾನು ಟೂಲಾಗಿ ಇಟ್ಕೊಂಡು ಒಂದು ಮಾಡ್ರೇಟ್ ಬಡ್ಜೆಟಲ್ಲಿ ಒಂದು ಕ್ವಾಲಿಟಿ ಸಿನಿಮಾ ನಾವು ಕೊಡ್ಬೋದು ಅನ್ನೋ ಕಾನ್ಫಿಡೆಂಟಲ್ಲಿ ಮಾತುಕತೆ ಮಾಡಿದ್ವಿ. ಇಲ್ಲಿ ನಾವೇ ಮಾಡೋಣ, ಬೇರೆಯವ್ರನ್ನ ಏನಕ್ಕೆ ಅಪ್ರೋಚ್ ಮಾಡಬೇಕು? ಯಾಕಂದರೆ ಅದೇ ಒಂದು ಫಾರ್ಮುಲಾ ಅನ್ನೋದು ಫಿಕ್ಸ್ ಆಗಿದೆಯಲ್ಲ, ಆ ಫಾರ್ಮುಲಾನ ಸ್ವಲ್ಪ ಬ್ರೇಕ್ ಮಾಡಿದ್ದೀವಿ. ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಸಿನಿಮಾ ಮಾಡಲ್ವಾ ಅಂತ ಕೇಳಿದ್ರೆ ಹಂಗಲ್ಲ, ಈ ಕತೆಗೆ ಅದು ಬೇಕಾಗಿರಲಿಲ್ಲ.
ನಿಮ್ಮ ಪ್ರಥಮ ನಿರ್ದೇಶನಕ್ಕೆ ಬಹುತೇಕ ಜನ ಥ್ರಿಲ್ಲನ್ನು ಅಥವಾ ಮರ್ಡರ್ ಮಿಸ್ಟ್ರಿಯನ್ನು ಅಥವಾ ಒಂದು ನೈಟ್ ಎಫೆಕ್ಟಲ್ಲೇ ಹೆಚ್ಚು ಸಿನಿಮಾ ಸಾಗುವಿಕೆಯನ್ನು ಬಯಸ್ತಾರೆ, ಅಪೇಕ್ಷಿಸ್ತಾರೆ.
ಅದಕ್ಕೆ ಆಕಾರ ಅನ್ನೋದಿಲ್ಲ
ಯಾಕೆ ಅದು?
ಸರ್. ಇವತ್ತಿನ ಆಡಿಯನ್ಸ್, ಕರೆಂಟ್ ಆಡಿಯನ್ಸ್ ಅನ್ನೋದೊಂದು ಬರುತ್ತೆ. ನಾವು ಸಿನಿಮಾ ಒಂದು ಮಾಡೋವಾಗ ಆ್ಯಸ್ ಅ ಡೈರೆಕ್ಟರ್ ಆಗಿ, ಆ್ಯಸ್ ಅ ಕ್ರಿಯೇಟರ್ ಆಗಿ ನಮ್ಮಲ್ಲಿ ಒಂದು ಥಾಟ್ ಪ್ರೋಸೆಸ್ ಇರುತ್ತೆ. ಬಟ್ ಅದನ್ನು ನಾವು ಬಿಲ್ಡ್ ಮಾಡ್ತಾ we have to build for the audience also. ಯಾಕಂದ್ರೆ ನಾನು ಒಬ್ಬನೇ ನಾಳೆ ಸಿನಿಮಾ ನೋಡೋಕ್ಕಾಗಲ್ಲ, ಆಡಿಯನ್ಸ್ should watch. ಮೂರನೇದು ಕಮರ್ಷಿಯಲ್ ಪಾಯಿಂಟಲ್ಲಿ ಯೋಚನೆ ಮಾಡಬೇಕು, ಇದು ಯಾರು ಖರೀದಿ ಮಾಡ್ತಾರೆ, ಬಿಸ್ನೆಸ್ ಪಾಯಿಂಟ್, ಯಾಕಂದರೆ ಬಂಡವಾಳ ಹಾಕ್ತಿದಾರಲ್ಲ, ಅದನ್ನು ನಾವು ಯೋಚನೆ ಮಾಡಬೇಕು. ಇದನ್ನು ನಾವೆಲ್ಲ ಮೈಂಡಲ್ಲಿ ಇಟ್ಕೊಂಡು ಮಾಡಿದಾಗ ಈ ಅಂಶಗಳು ಆಟೋಮೆಟಿಕ್ಲಿ ಒಳಗೆ ಬಂದ್ಬಿಡುತ್ತೆ ಸರ್. ಸೊ ಆವಾಗ ಅದಕ್ಕೆ ನಾವು ಒಂದು ಜಾನರ್ ಕೊಡ್ತೀವಿ. Okay, it's a thriller genre, it's an action genre, comedy genre, dark comedy ಅಂತ ಹೇಳಿ ಹಲವಾರು ಜಾನರ್ನ ನಾವು ಅದಕ್ಕೆ ಫಿಕ್ಸ್ ಮಾಡ್ತೀವಿ ನಾವು ಅಷ್ಟೇ.
ನೀವು ಸಿನಿಮಾಕ್ಕೆ ಯಾಕೆ ಬಂದ್ರಿ?
ಸರ್, ಸಿನಿಮಾ ಅನ್ನೋದು ಆ್ಯಕ್ಚುಲಿ ಪ್ಯಾಷನ್. ನಾನು ಬೇಸಿಕ್ಲಿ ಸಾಫ್ಟ್ವೇರ್ ಇಂಜಿನಿಯರ್ 12 ವರ್ಷದ ಹಿಂದೆ. ಸೊ ಹೇಳ್ದಂಗೆ ಅಖಾಡ ನನ್ನ ಫಸ್ಟ್ ಇಂಟರ್ವ್ಯೂ ಮಾಡಿದ್ದು ಸರ್ ತಮ್ಮ ಇದರಲ್ಲೇ. ವಿಷಯ ಇಷ್ಟೇ sir, like passion can drive you to any extent. Maybe ತಿಂಗಳು ಈ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಇದ್ದಿದ್ರೆ ತಿಂಗಳಾದರೆ ಇದು fine, everything is fine, that is different. But end of the day self satisfaction ಅನ್ನೋದು ಇರುತ್ತೆ. Right from the beginning in creativity ನನಗೊಂದು ಇನ್ವಾಲ್ವ್ಮೆಂಟ್ ಇತ್ತು. ಸೊ ಆ ಕ್ರಿಯೇಟಿವಿಟಿನ ಇದರಲ್ಲಿ ಯೂಸ್ ಮಾಡಿಕೊಂಡೆ. ಆ್ಯಂಡ್ ಅದರ್ ಥಿಂಗ್ is, ನನ್ನ ಫಾದರ್ದೊಂದು ಡ್ರೀಮ್ ಒಂದಿದೆ, ಸಣ್ಣ dream. He himself want to be a film maker, which didn't happen at certain time. ಅದನ್ನು I want to somehow <laughs> get it done, ಪೂರೈಸಬೇಕು, ಅದನ್ನು ಪೂರೈಸಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್.
ಈಗಲೂ ಇದ್ದಾರಲ್ಲ ಅವರು?
ಸರ್, ತಂದೆ ಇದ್ದಾರೆ, ಎಸ್
ಅವರೀಗ ನಿಮಗೆ ಸಪೋರ್ಟ್?
ಸರ್. ಅವರೇ ಇವಾಗ ನನಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಾಡ್ ಫಾದರ್ ಅನ್ನೋರು ಇಲ್ಲ. See, godfather whom we call it already a person who has already ಬೆಳೆದಿರೋರು ಅಥವಾ what ever it is, ಅದು ನಮಗಿಲ್ಲ. ಬಟ್ ಆ್ಯಸ್ ಅ ಬ್ಯಾಕ್ ಬೋನಾಗಿ ನನ್ನ ಫ್ಯಾಮ್ಲಿ ಇದೆ ನನಗೆ. ಅದರಲ್ಲಿ ನನ್ನ ತಂದೆ ತಾಯಿ ಆಗಲಿ, ನನ್ನ ವೈಫ್ ಆಗಲಿ, ನನ್ನ ಸಿಸ್ಟರ್ಸ್, ನನ್ನ ಬ್ರದರ್ಸ್, ನನ್ನ ಬ್ರದರ್, ನನ್ನ ಫ್ಯಾಮ್ಲಿನೇ ಆ ಎಂಟೈರ್ ಇವತ್ತುವರೆಗೂ ಇಲ್ಲ ಏನೋ ಆಗುತ್ತೆ ನೀವು ಮಾಡ್ತೀಯಾ ಮಾಡು, because it's not easy. ಈ ಒಂದು ಸಿನಿಮಾ ನಾವು ಮಾಡ್ತೀವಿ ಅನ್ನೋದು ಸೆಕೆಂಡ್ರಿ, ಅದು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 5 ವರ್ಷ, ಅಥವಾ ಸಿನಿಮಾ ಮಾಡ್ದೇನೆ ಇರ್ಬೋದು. ಬಟ್ ಆ ಪ್ಯಾಷನ್ನಿಗೆ ಸಪೋರ್ಟ್ ಮಾಡ್ತಾರೆ ನೋಡಿ, that is very important. So ಅದರಲ್ಲಿ ಇವರೆಲ್ಲ ಪ್ರಾಮಿನೆಂಟ್ ಪ್ಲೇಸಸ್ನಲ್ಲಿ ಇದ್ದಾರೆ.
ಈ 12 ವರ್ಷದಲ್ಲಿ ಸಿನಿಮಾದಿಂದ ಎಷ್ಟು ಹೆಜ್ಜೆ ಮುಂದೆ ಬಂದ್ರಿ?
ಸರ್, ಸಿನಿಮಾ
ನಟ ಆಗ್ಲಿಕ್ಕೆ ಬಂದ್ರ, ನಿರ್ದೇಶಕನಾಗ್ಲಿಕ್ಕೆ ಬಂದಿದ್ದೀರ ನೀವು?
ಇಲ್ಲ ಸರ್, ಫಸ್ಟು ಸಿನಿಮಾದಲ್ಲಿ I wanted to become a creator ಅನ್ನೋದನ್ನ ಫಿಕ್ಸ್ ಮಾಡ್ಕೊಂಡೆ. It could be anything, as an artist ಆಗೋ ಸರಿ, ಡೈರೆಕ್ಟರ್ ಆಗೋ ಸರಿ. ಈ ಗ್ಯಾಪಲ್ಲಿ I became a corporate film maker. Corporate ads ಮಾಡೋದಾಗಲಿ, ಗೌರ್ಮೆಂಟ್ ಆ್ಯಡ್ಸ್ ಮಾಡೋದಾಗಲಿ ಇದು ಮಾಡಿದೆ. ಇದು ನನಗೆ ಯಾವ ರೀತಿಯಲ್ಲಿ ನನಗೆ ಹೆಲ್ಪ್ ಮಾಡ್ತು ಅಂದರೆ, ನನ್ನಲ್ಲಿರೋ ಕ್ರಿಯೇಟರ್ನ ಹೊರಗೆ ತಂತು in a different way, thinking in a different way. And ಅದು ಏನಾಯಿತು, ಕೆಲವು ನಮಗೆ what you call it as difficulties, practical difficulties ಬರುತ್ತೆ. ಅದರಲ್ಲಿ ಆ ಪ್ರಾಕ್ಟಿಕಲ್ ಕೆಲವೊಮ್ಮೆ ನಾವೇ ಕ್ಯಾಮ್ರಾ ಹ್ಯಾಂಡಲ್ ಮಾಡೋ ಸನ್ನಿವೇಶ ಬರ್ಬೋದು, ನಾವೇ ಎಡಿಟ್ ಮಾಡಬೇಕಾಗಿರೋ ಸನ್ನಿವೇಶ ಬರ್ಬೋದು. ಇದು ಅಷ್ಟು ಪ್ರಾಕ್ಟಿಕಲಿ ಖುದ್ದಾಗಿ ನಾನೇ ಕಲಿತೆ. ಸೊ that ಈ 10 ವರ್ಷ 12 ವರ್ಷ ಅಂತ ಹೇಳ್ತೀವಲ್ಲ, it's a practice, it's a learning along with ನಮ್ಮ ಲೈಫ್ ಏನೋ ಆ ಲೈಫಲ್ಲೂ ಕಷ್ಟ ಸುಖ ಅನ್ನೋದು ಖಂಡಿತ ಬಂದೇ ಬರುತ್ತೆ.
ಗೊತ್ತಾಯಿತು.
ಅದ್ರ ಜೊತೆಗೆ ಇದನ್ನು ಲರ್ನಿಂಗ್ ಪ್ರೋಸೆಸ್ಸಾಗಿ ತಗೊಂಡು ಮುಂದುವರ್ಸಿರೋದು. I hope ಅದು ನನಗೆ ಇವಾಗ ಆ್ಯಸ್ ಅ ಡೈರೆಕ್ಟ್ರಾಗಿ ಕಾನ್ಫಿಡೆಂಟಾಗಿ ಹೊರಗೆ ತರೋಕ್ಕೆ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಆಗಿತ್ತು ಅಂತ ನಂಬ್ತೀನಿ ನಾನು.
ಮದುವೆಗೆ ಎಷ್ಟು ವರ್ಷ ಆಯಿತು?
5 years, nearing toward sixth year.
ಈಗ ಈ ಮದುವೆಯಾದ ಹೊತ್ತಿನಲ್ಲೂ ನೀವು ಈ ಸಿನಿಮಾದ ಫ್ಯಾಷನನ್ನೇ ಇಟ್ಕೊಂಡು ಬದುಕನ್ನು ಮುಂದುವರಿಸ್ತಾ ಇದ್ದೀರಲ್ಲ, ಬದುಕಿನ ವಸ್ತುಸ್ಥಿತಿಗೇನೂ ಸಮಸ್ಯೆ ಆಗಿಲ್ವಾ?
ಹೌದು ಸರ್, ಸಮಸ್ಯೆಗಳು ಬರುತ್ತೆ, ಇದೆ. ಬಟ್ ಅದನ್ನು ಮ್ಯಾನೇಜ್ ಮಾಡೋದು ಅದೇ ನಮಗಿರೋ ಕಂಪ್ಯಾನಿಯನ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಸೊ ಆಸಕ್ತಿ ಅನ್ನೋದಿದೆ, ಅಪಾರ್ಟ್ ಫ್ರಮ್ ಆಸಕ್ತಿ ಅದನ್ನು ಸಪೋರ್ಟ್ ಮಾಡೋದೊಂದು ಇದೆಯಲ್ಲ ಸರ್.
ಅವ್ರಿಗೂ ಇದೇ ಆಸಕ್ತಿ.
ಈಗ ಕೆಲವರಿಗೆ ಆಸಕ್ತಿ ಇಲ್ಲ ಅಂದ್ರೂ ಸಪೋರ್ಟ್ ಮಾಡೋದು, ಇಲ್ಲಿ ಎರಡೂ ಇದೆ, ಅವ್ರಿಗೂ ಆಸಕ್ತಿ ಇದೆ, ಅಟ್ the same time ಅದನ್ನು ಸಪೋರ್ಟ್ ಮಾಡೋದು ಇದೆಯಲ್ಲ, that is very important. ಹಂಗಾಗಿ by God's grace that is going on smoothly.
ಈ ಸಿನಿಮಾವನ್ನು ಹೇಗೆ ಆರಂಭಿಸಿದ್ರಿ? ನಿಮಗೆ ನಿರ್ಮಾಪಕರು ಹೇಗೆ ಸಿಕ್ಕಿದ್ರು? ಅಥವಾ ಇವತ್ತಿನ ಸ್ಥಿತಿಯಲ್ಲಿ ನಿಮ್ಮ ಸಿನಿಮಾದ ಬಗ್ಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ? ಏನು ಈಗ ನಾವು ಮಾತಾಡ್ತಾ ಇರುವಾಗಲೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ.
Yes,
ಒಂದು ದಿನದ ಮೊದಲಷ್ಟೇ ನಾವು ಮಾತಿಗೆ ಕೂತಿದ್ದೇವೆ.
ಹೌದು ಹೌದು,
ಸೊ ಈಗ ನಿಮ್ಮ ಈ ನಂಬಿಕೆ ಅಥವಾ ನಿಮ್ಮ ವಿಶ್ವಾಸ ಅದು ಜನರ ವಿಶ್ವಾಸವಾಗಿ ಪರಿವರ್ತನೆ ಆಗುವಂಥ ಸಮಯ ಇದು.
ಆಗ್ಬೋದು, ಕರೆಕ್ಟ್ ಸರ್. ಹೌದು ಸರ್, ಈ ಸಿನಿಮಾ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಬಿಫೋರು ನಾವು ಹಲವಾರು ಕತೆಗಳು ಮೈಂಡಲ್ಲಿ ಬರ್ತಾ ಇರುತ್ತೆ.
ಹೇಳಿ. ಹ್ಞೂ
ಬಟ್ ಬೇಸಿಕ್ಲಿ ನಾನು ವೆರಿ ಬಿಗ್ ಯೂಟ್ಯೂಬರ್ ಫಾಲೋವರ್. ಯೂಟ್ಯೂಬಲ್ಲಿ ಏನು ನಡೆಯುತ್ತೆ, ನನ್ನದೇ ಆದಂತಹ ಒಂದು ಚಾನಲ್ ಇದೆ ಬಾಕ್ಸ್ ಆಫೀಸ್ ಎಂಟರ್ಟೈನ್ಮೆಂಟ್ಸ್ ಅಂತ ಹೇಳಿ. ಸೊ ಯೂಟ್ಯೂಬಲ್ಲಿ ಏನು ನಡೆಯುತ್ತೆ ಏನು ಆಲ್ವೇಸ್ ಆ ಒಂದು R&D ಮಾಡ್ತಾ ಇರ್ತೀವಿ. ಅದರಲ್ಲಿ ನಾನು ಒನ್ ಆಫ್ the topic ಯಾವುದು ಅಂದರೆ ಈ ಗೋಸ್ಟ್ ಹಂಟಿಂಗ್ ಟಾಪಿಕ್ಸ್ ಅನ್ನೋದು ನನಗೆ ತುಂಬ ಇಂಟ್ರೆಸ್ಟೆಡ್ ಟಾಪಿಕ್ಸ್. ಸೊ ಅದನ್ನು ಯೋಚನೆ ಮಾಡಿದಾಗ ಕೆಲವು ಇನ್ಸಿಡೆಂಟ್ಸ್, ರಿಯಲ್ ಇನ್ಸಿಡೆಂಟ್ಸು ನನಗೆ I don't know why ಅದು ಪರ್ಟಿಕ್ಯುಲರ್ ಟೈಮಲ್ಲಿ ಅದು ನನಗೆ ಅಂತ ಹೇಳಿ it was highlighting me. ಯಾಕಂದ್ರೆ ನಾನು ನೋಡ್ದೇನೋ ಅದನ್ನು ಸ್ಕಿಪ್ ಮಾಡಿರ್ಬೋದು ಏನಲ್ಲ, but at that point of time ಅದು ನನಗೆ ಸಿಕ್ತು, ನನಗೆ ಅದಾಯಿತು. ಹೌದು, ಏನಕ್ಕೆ ಇದನ್ನು ನಾನು ಸ್ಟೋರಿಯಾಗಿ ಕನ್ವರ್ಟ್ ಮಾಡಬಾರ್ದು? ಆ್ಯಂಡ್ ನನ್ನ ಮೈಂಡಲ್ಲಿ ಆಲ್ರೆಡಿ ಒಂದು ಸ್ಟೋರಿ ಇತ್ತು, it was almost relating to that. Sir, why can't we do and moreover ಇದು ಆಲ್ರೆಡಿ ಆಗಿದೆ, ಒಂದು ವಿಲೇಜಲ್ಲಿ ಅದು ಆಗಿದೆ. ಓಕೆ, ಅದನ್ನು ನಾನು ನೈಜ ಘಟನೆ ಇಟ್ಕೊಂಡು ನಾನು ಏನಕ್ಕೆ ಮಾಡಬಾರ್ದು ಅಂತ ಹೇಳಿ ಆ ಥಾಟ್ ಪ್ರೊಸೆಸ್ಸಿಂದ ಸ್ಟಾರ್ಟ್ ಮಾಡಿದ್ದು. ನನಗೆ ಪ್ರೊಡ್ಯೂಸರ್ ಆಗಿ ಧರ್ಮೇಂದರ್ DS ಅವರು ನನ್ನ ಹಳೆಯ friend, in fact well wisher as a brother. ಅವರು ನಾವು ಪಡ್ತಿರೋವಂಥ ಸ್ಟ್ರಗಲ್ನ ನೋಡ್ತಿರೋರು. ಅವ್ರು he is basically ಅವರು ಆಯುರ್ವೇದಿಕ್ ಡಾಕ್ಟ್ರ್. ಅವ್ರಿಗೂ ಈ ಲೈನ್ಗೂ ಸಂಬಂಧನೇ ಇಲ್ಲ, ಅವ್ರು ಈ ಸಿನಿಮಾ ಮಾಡಬೇಕಾಗಿರೋ ನೆಸೆಸಿಟಿನೇ ಇಲ್ಲ. ಬಟ್ ಅವರಲ್ಲೂ ಒಂದು ವೇವ್ ಲೆಂತ್ ಇದೆಯಲ್ಲ, ಬೆಳಿಬೇಕು, ನಮ್ಮವ್ರು ಬೆಳಿಬೇಕು, ನಮ್ಮ ಹುಡುಗರು ಬೆಳಿಬೇಕು, ಅವ್ರಿಗೂ ಇಂಟ್ರೆಸ್ಟ್ ಇದೆ, ಲೈನಲ್ಲಿ ಇಂಟ್ರೆಸ್ಟ್ ಇದೆ, ಬಟ್ ಅವರು ಆ ವೃತ್ತಿನ ಬಿಟ್ಟು ಹೋಗೋಕ್ಕಾಗ್ತಿಲ್ಲ. ಸೊ ಅದನ್ನು ನಮ್ಮ ಮುಖಾಂತರ ಅವ್ರು ಅದನ್ನು ಪೂರೈಸ್ಕೊತಿದ್ದಾರೆ.
ಗೊತ್ತಾಯ್ತು.
What is his passion also, ಅವ್ರು ನಮ್ಮ ಮುಖಾಂತರ ಅದನ್ನು ಸರ್ ಫೈನ್ ಮಾಡೋಣ. ಆ್ಯಂಡ್ ಸಿನ್ಸ್ ನಾವು ಇಂಡಸ್ಟ್ರಿಯಲ್ಲಿ ಒಂದು ಅನ್ನೆಸೆಸರಿ ಎಕ್ಸ್ಪೆನ್ಸಸ್ ಇಲ್ಲದೆ ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ ಯಾವ ಥರ ಒಂದು ಸಿನಿಮಾ ಮಾಡ್ಬೋದು ಅಂತ ಕಲ್ತಿದ್ದೀವಿ. ಸೊ ಅದನ್ನು ನಾನು ಟೂಲಾಗಿ ಇಟ್ಕೊಂಡು ಒಂದು ಮಾಡ್ರೇಟ್ ಬಡ್ಜೆಟಲ್ಲಿ ಒಂದು ಕ್ವಾಲಿಟಿ ಸಿನಿಮಾ ನಾವು ಕೊಡ್ಬೋದು ಅನ್ನೋ ಕಾನ್ಫಿಡೆಂಟಲ್ಲಿ ಮಾತುಕತೆ ಮಾಡಿದ್ವಿ. ಇಲ್ಲಿ ನಾವೇ ಮಾಡೋಣ, ಬೇರೆಯವ್ರನ್ನ ಏನಕ್ಕೆ ಅಪ್ರೋಚ್ ಮಾಡಬೇಕು ಅಂತ ಹೇಳಿ ಅವರಾಗೆ ಸ್ಟಾರ್ಟ್ ಮಾಡಿ we completed the movie.
ತುಂಬ ಬಜೆಟಿನ ಸಿನಿಮಾ ಅಲ್ಲ ಇದು.
Sir, it's not at all a very high budget movie ಅಲ್ಲ. ನಾವು ಒಂದು ಸಿನಿಮಾ ಬಡ್ಜೆಟಲ್ಲಿ ಎರಡು ಸಿನಿಮಾ ಕಂಪ್ಲೀಟ್ ಮಾಡಿದ್ದೀವಿ ಸರ್. kannada, ತಮಿಳು ಎರಡೂ ಲ್ಯಾಂಗ್ವೇಜ್ ರೆಡಿ ಇದೆ ನನಗೆ. ಸೊ ಫಸ್ಟ್ ನಾನು ಅಲ್ಲೂ ಥಿಯೇಟ್ರಿಗೆ ಪ್ಲ್ಯಾನ್ ಮಾಡ್ತಿದ್ದೀನಿ, but very unfortunate situation right ನಾವು ಅಲ್ಲಿ ಥಿಯೇಟ್ರನ್ನ ಪ್ರಾಬ್ಲಮ್ ಇದೆ. ಸೊ ಹಂಗಾಗಿ ಇನ್ನೂ ಡಿಲೇ ಮಾಡೋಕ್ಕಾಗಲ್ಲ. And moreover we all know about next month election.
ಹೌದು.
So before that ಬರಬೇಕು. ಇವಾಗ ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದ್ವಿ, ಎಲ್ಲರೂ ಏನಕ್ಕೆ ಲೈನಪ್ ಆಗ್ತಿದ್ದೀರಾ ಅಂತ ಹೇಳಿ. So many other practical difficulties are there. Like ಇವಾಗ ಎಲೆಕ್ಷನ್ ಬಂದರೆ definitely we all know media concentration ಎಲ್ಲಿರುತ್ತೆ ಅನ್ನೋದು, ಆಡಿಯನ್ಸ್ ಕಾನ್ಸಂಟ್ರೇಷನ್ ಎಲ್ಲಿರುತ್ತೆ ಅಂತ. IPL start ಆಗ್ತಿದೆ next, even that is again disadvantage for the film industry. So ಇದನ್ನೆಲ್ಲ ನೋಡ್ಕೊಂಡು ಜನ, I mean film makers.
but ನಾನು ಹೇಳ್ತಾ ಇರೋದು ಸತ್ಯ, ನೀವು ಹೇಳೋದು 100ಕ್ಕೆ 100 ಸತ್ಯ, ಆಯಿತಾ? ಈಗ ನಾವೊಂದು ಪ್ರಯಾಣ ಮಾಡಬೇಕಾದ್ರೂ ಒಂದು ಫ್ಯಾಮಿಲಿ ಕರ್ಕೊಂಡು ಒಂದು ಸಿಕ್ಕಿಂಗೆ ಹೋಗ್ಬೇಕು ಅಥವಾ ಕಾಶ್ಮೀರಕ್ಕೆ ಹೋಗ್ಬೇಕು, ಇನ್ನೊಂದು ಫಾರಿನ್ನು, ನಾವೊಂದಿಷ್ಟು ಪ್ಲ್ಯಾನ್ ಮಾಡ್ತೇವೆ. ಹಾಗೆಯೇ ಎಲ್ಲರಿಗೂ ಗೊತ್ತಿದೆ 2024 ಲೋಕಸಭಾ ಚುನಾವಣೆ ಇದೆ, IPL ಬರ್ತದೆ, ಮಕ್ಕಳಿಗೆ ಎಕ್ಸಾಮ್ ಬರುತ್ತೆ, ಎಲ್ಲವೂ ಗೊತ್ತಿರುತ್ತೆ. ಆದರೆ ಅದನ್ನು ಸರಿಯಾಗಿ ಸ್ಕ್ರೂಟಿನೈಸ್ ಮಾಡಿ ಅದನ್ನು ಡಿವೈಡ್ ಮಾಡಿ ನಾನು ಯಾವಾಗ ಬರಬಲ್ಲೆ ಅನ್ನುವಂಥ ಆ ಲಾಜಿಕಲ್ ಇದನ್ನು ಮಾಡ್ತಾ ಇಲ್ಲ ಸಿನಿಮಾ.
ಇಲ್ಲ ಸರ್, ನೀವು ಹೇಳೋದು correct, but we are doing that, ನಾವು ಮಾಡ್ತಿದ್ದೀವಿ. ಬಟ್ ಅದೇ ಪ್ರಯಾಣದಲ್ಲಿ ಮಿಡ್ಲಲ್ಲಿ ಪಂಚರ್ ಆಗುತ್ತೆ ಅಂತ ನಮಗೆ ಗೊತ್ತಿಲ್ಲ, ಇಂಜಿನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ.
ಹಾಂ, ಹೌದು, ಥಿಯೇಟ್ರ್ಗಳು ಸಿಗೋದಿಲ್ಲ,
ಸೊ ಇದನ್ನು ನಾವು ನಿಭಾಯಿಸ್ಕೊಂಡು ಹೋದಾಗ ನಮ್ಗೆ ಆ ಡಿಲೇ ಫ್ಯಾಕ್ಟರ್ ಅನ್ನೋದು ಬರುತ್ತೆ.
ಗೊತ್ತಾಯಿತು.
ಫ್ರಾಂಕ್ಲಿ ಸ್ಪೀಕಿಂಗ್, ನಾವು ಜಾನ್ವರಿಯಲ್ಲೇ ಬರಬೇಕು ಅಂತ ಅಂದ್ಕೊಂಡಿದ್ವಿ. ಸೋ ಮೆನಿ ಫ್ಯಾಕ್ಟರ್ಸ್, ಸೆನ್ಸರ್ದು ಪ್ರಾಬ್ಲಮ್ ಆಯಿತು, ಎಲ್ರಿಗೂ ಗೊತ್ತು, ಸೆನ್ಸರ್ ಆಗಿಲ್ಲ ಒಂದು ತಿಂಗಳು, ಸೊ ಕೇಸ್ ಆಗಿ, ಎಸ್.
ಹ್ಞೂ, ಹೌದೌದು, ಅವ್ರ ಮೇಲೆ ಏನೋ ಕೇಸಾಗಿ ಒಂದಿಷ್ಟು ಕಾಲ ಸ್ಥಗಿತಗೊಂಡಿತ್ತಲ್ಲ,
ಸೊ ಈ ಥರ ಹಲವಾರು ಪ್ರಾಬ್ಲಮ್ ಇದೆ. We have to face even ಅದು ನ್ಯಾಚುರಲ್ ಕೆಲಾಮಿಟೀಸು, ಪ್ರೀವಿಯಸ್ ಇದರಲ್ಲಿ cyclone, rain effect, so many other things, shooting problems ಎಲ್ಲ ಇತ್ತು.
ಗೊತ್ತಾಯಿತು.
ಇವಾಗ ನಮ್ಮ ಚೆನ್ನೈಯಲ್ಲಿ ಶೂಟಿಂಗ್ ಇತ್ತು, ಅಲ್ಲಿ ಆಲ್ಮೋಸ್ಟ್ 15 ದಿನ ಸೈಕ್ಲಾನ್ ಆಗಿ ಅಲ್ಲಿ ಕಂಪ್ಲೀಟ್ ಶಟ್ ಡೌನು. ಹಾಗೆ ಸರಿ ಅದನ್ನು ಪ್ಯಾಚ್ ವರ್ಕ್ ಮಾಡೋಣ ಅಂತ ಬೆಂಗಳೂರಲ್ಲಿ ಮಾಡಿದಾಗ ಇಲ್ಲಿ ಮಳೆ ಶುರು ಹಚ್ಕೊಂತು. So many things are there. As per plan it doesn't work. So as it goes will let us go ಅಂತ ಹೇಳಿ.
ಮತ್ತು ಇಷ್ಟೆಲ್ಲ ದುಡ್ಡನ್ನು ಹಾಕಿದಾಗ ತುಂಬ ಕಾಯುವಾಗೂ ಇಲ್ಲ ಅಲ್ವಾ?
Very true, very true, yes, everything is counted.
ಅದು ದುಡ್ಡು ಹಾಕಿದವ್ರಿಗೆ ಮಾತ್ರ ಗೊತ್ತಿದೆ ಅದರ ಸಮಸ್ಯೆ.
ಖಂಡಿತ.
<laughs> ಸೊ ಈ ಸಿನಿಮಾದಲ್ಲಿ ಯಾರೆಲ್ಲ ಇದ್ದೀರಿ ಮತ್ತು ನಿಮ್ಮ ಹಾಡುಗಳು ಭಾಳ ಚೆನ್ನಾಗಿದೆ. ಹಳ್ಳಿಯ ಮೇಲೆ ಒಂದು ಹಾಡು ಮಾಡಿದ್ದೀರಿ.
Thank you sir. ಹೌದು ಸರ್, ಹೌದು
ಹಳ್ಳಿ ಅನ್ನೋದು ಎಷ್ಟರ ಮಟ್ಟಿಗೆ ಈ ಸಿನಿಮಾದ ಆತ್ಮ ಇದು?
ಸರ್. ಈ ಸಿನಿಮಾ ಅಲ್ಲಿ ಕೋರ್ ಎಲಿಮೆಂಟೇ ಹಳ್ಳಿ ಸರ್.
ಸಂಪೂರ್ಣ ಅಲ್ಲೇ ಆರಂಭ ಆಗುತ್ತೆ, ಅಲ್ಲೇ ಎಂಡ್ ಆಗುತ್ತಾ?
ಆರಂಭ ಖಂಡಿತ ಅಲ್ಲೇ ಸರ್, ಎಂಡಿಂಗ್ ನೀವು ಹೇಳ್ದಂಗೂ ಖಂಡಿತ ಅಲ್ಲೇ. ಬಟ್ ಅದರಲ್ಲೂ ಇನ್ ಬಿಟ್ವೀನ್ ಸಿಟೀಸ್ ಅನ್ನೋ ಒಂದು ವಿಷಯನ ತೋರಿಸಿದ್ದೀವಿ. ಬಟ್ ನಾವು ತೀರಾ ಡಿವಿಯೇಟ್ ಆಗಿಲ್ಲ. We are up to the point. Total around 2 hours 13 minutes ಏನು ಬರುತ್ತೋ we are up to the point. ಎಲ್ಲೂ ನಾವು ಡಿವಿಯೇಟ್ ಆಗದೆ ಅಲ್ಲಿ. ಆ್ಯಂಡ್ ಡೆಫಿನೆಟ್ಲಿ ಆಡಿಯನ್ಸ್ಗೆ every scene will be a different scene, twist ಅಂತ ಹೇಳ್ತೀವಲ್ಲ, ಅದನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಸೊ ಹಂಗಾಗಿ ಆಡಿಯನ್ಸ್ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಲ್ಲೇ ಕೂತಿರ್ತಾರೆ ಅನ್ನೋ ನಂಬಿಕೆ ಇದೆ.
ಎಲ್ಲೆಲ್ಲ ಶೂಟ್ ಮಾಡಿದ್ರಿ?
ಸರ್, ಕನಕಪುರದಿಂದ ಒಂದು 30 ಕಿಲೋಮೀಟರ್ಸ್ ಒಳಗೆ ಸಂತೆಕೋಡಿಹಳ್ಳಿ ಅಂತ ಹೇಳಿ, ಅಲ್ಲಿ ಹಳ್ಳಿನ ಕೆಲವು ಶಾರ್ಟ್ಸ್ ಯೂಸ್ ಮಾಡಿದ್ವಿ. ಅಲ್ಲಿಂದ ಅನದರ್ 20 ಕಿಲೋಮೀಟರ್ಸ್ ಡೀಪ್ ಫಾರೆಸ್ಟ್ ಹೋಗಬೇಕಾಗತ್ತೆ. ಅದು ಆಲ್ಮೋಸ್ಟ್ ತಮಿಳ್ನಾಡು ಬಾರ್ಡರ್ ಟಚ್ ಆಗುವಂಥ ಜಾಗ. ಸೊ ಅಲ್ಲಿ ಮೇಜರ್ ಪೋರ್ಷನ್ಸ್, ಈ ಫಾರೆಸ್ಟ್ ಪೋರ್ಷನ್ಸ್ ಆಗಿರಲಿ, ಇದೆಲ್ಲ ಅಲ್ಲಿ ಶೂಟ್ ಮಾಡಿದ್ವಿ. ಆಲ್ಮೋಸ್ಟ್ ಅರೌಂಡ್ ಒಂದು 35 ಡೇಸ್ ಆಫ್ ಶೆಡ್ಯೂಲ್ನ ಇದು ಮಾಡ್ಕೊ, 25 ಡೇಸ್ ಅಲ್ಲಿ ಮಾಡಿದ್ವಿ. ಅನದರ್ 10 ಡೇಸ್ ಸಿಟಿಯಲ್ಲಿ ನಾವು ಔಟ್ಸೈಡ್ ಮಾಡಿದ್ವಿ ಸರ್.
ಒಬ್ಬ ನಟನಾಗಿ ಈ ಸಿನಿಮಾದಲ್ಲಿ ನಿಮ್ಮ ಇಲ್ಲಿವರೆಗಿನ ಸಿನಿಮಾ ಗಮನಿಸಿದಾಗ, ಒಬ್ಬ ಕಲಾವಿದನಾಗಿ, ಒಬ್ಬ ಹೀರೋ ಆಗಿ ಈ ಸಿನಿಮಾ ನಿಮಗೆ ಎಷ್ಟರ ಮಟ್ಟಿಗೆ ಒಂದು ಜನಪ್ರಿಯತೆಯನ್ನು ತಂದುಕೊಡ್ಬೋದು?
ಹ್ಞೂ ಸರ್, ನಾನು ಇದರಲ್ಲಿ ಒಂದು ಕ್ಯಾರೆಕ್ಟರ್ ಆಗಿರ್ತೀನಿ sir. So that itself will reach to the audience. ಆ ಕ್ಯಾರೆಕ್ಟ್ರು ಪ್ರತಿಯೊಬ್ಬರಲ್ಲೂ ಇರುವಂಥ ಕ್ಯಾರೆಕ್ಟ್ರೇ. ಹೂ ಅವರ್ is a ಡಿಜಿಟಲಲ್ಲಿ ಇಂಟ್ರೆಸ್ಟ್ ಇರುವಂಥ ಕ್ಯಾರೆಕ್ಟರ್ಸ್ ಯಾರೇ ಇರಲಿ, ನೀವಾಗಿರಲಿ, ನಾನಾಗಿರಲಿ, ಅಥವಾ ಯಾರೇ ಇರಲಿ, ಯೂಟ್ಯೂಬ್ ಅನ್ನೋದು ಇದ್ದೇ ಇದೆ ನಾನು ಹೇಳ್ದಂಗೆ ಸಿಂಪ್ಲಿ. ಆ್ಯಂಡ್ ಖಂಡಿತ ನಮ್ಮದೇ ಆದಂಥ Instagram ಪ್ರೊಫೈಲ್ ಇರ್ಬೋದು ಅಥವಾ ಯೂಟ್ಯೂಬ್ ನಾವು ಅದ್ರಲ್ಲಿ ಪೋಸ್ಟ್ ಹಾಕಿ ಹಾಕ್ತೀವಿ. ಒಂದು ಫೋಟೋ ಹಾಕಬೇಕು ಅಂದರೆ ಸಾವಿರ ಸತಿ ಯೋಚನೆ ಮಾಡ್ತೀವಿ, ನಾನು ಚೆನ್ನಾಗಿ ಕಾಣಿಸ್ತೀವಾ ಇಲ್ವಾ, ಆ ಥರ ಯೋಚನೆ ಮಾಡೋ ಪ್ರತಿಯೊಬ್ಬರು ಕ್ಯಾರೆಕ್ಟರ್ ನಾನು.
ಹೌದು.
So that is my character inside the movie. So ಹಂಗಾಗಿ ಆಡಿಯನ್ಸ್ಗೆ ಡೆಫಿನೆಟಾಗಿ ಆ ಕ್ಯಾರೆಕ್ಟರ್ ರೀಚ್ ಆಗುತ್ತೆ ಅಂತ ಹೇಳಿ ನಂಬ್ತೀನಿ ಸರ್.
ನಿಮಗೆ ನಟನೆ ಮತ್ತು ನಿರ್ದೇಶನ ಎರಡರಲ್ಲಿ ಯಾವುದು ಹೆಚ್ಚು ಇಷ್ಟ?
ಸರ್, ನನಗೆ ಎರಡು it's a vice versa ಅಂತ ಹೇಳ್ಬೋದು. ಯಾಕಂದರೆ ಒಬ್ಬ creator is a king maker ಅಂತ ಹೇಳ್ತೀವಲ್ಲ, that is director. So artist ಇವರೇ ಡೈರೆಕ್ಟರ್ ಮೋಲ್ಡ್ ಮಾಡೋ ಗೊಂಬೆನೇ ಆರ್ಟಿಸ್ಟ್ ನನ್ನ ಪ್ರಕಾರ. So both goes hand to hand. ಇದರಲ್ಲಿ ಡೈರೆಕ್ಟರ್ ಸರಿ ಇಲ್ಲ ಅಂದರೂ ಆ ಕ್ಯಾರೆಕ್ಟರ್ ಡೆವಲಪ್ ಮಾಡೋಕ್ಕಾಗಲ್ಲ. ಕೆಲವೊಮ್ಮೆ ಎಸ್ ಹೇಳ್ದಂಗೆ there are certain actors, ಅವ್ರು ಹೇಳಿದ್ಕಿನ ಹತ್ತರಷ್ಟು ಕೊಡೋಂಥ ಔಟ್ಪುಟ್ ಕೊಡೋಂಥ ಆರ್ಟಿಸ್ಟ್ಗಳಿದ್ದಾರೆ, but we can count in numbers. But generally ಇವ್ರೇನು ಕ್ರಿಯೇಟ್ ಮಾಡ್ತಾರೋ ಅದರದ್ದು ಕಂಪ್ಲೀಟ್ ಗೊಂಬೆನೇ ಆರ್ಟಿಸ್ಟ್ ಅಂತ ಹೇಳ್ತೀನಿ ನಾನು. ಅದು ಇದ್ರೇ better sir, only then it can be carried further.
Sharath ಮತ್ತು biradar ಬಹಳ ಮುಖ್ಯವಾಗಿ ಕಾಣಿಸ್ಕೊಳ್ತಾರೆ.
ಡೆಫಿನೆಟ್ಲಿ ಸರ್, ಹೌದು, ಎಸ್. ಶರತ್ ಸರು ಒಂದು ಕಾಪ್ ರೋಲ್ ಮಾಡ್ತಿದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಸಿನಿಮಾ ಅಲ್ಲಿ ಒಂದು ಮೇಜರ್ ಪೋರ್ಷನ್ನ ಅವರು ಕ್ಯಾರಿ ಮಾಡಿರ್ತಾರೆ ಒಂದು ಆಡಿಯನ್ಸ್ಗೆ ಹೇಳುವಂಥ ವಿಚಾರದಲ್ಲಿ. ಯಾಕಂದ್ರೆ ನಮಗೊಂದು ಸೌಂಡ್ ಇರೋ ಪರ್ಸನ್ ಬೇಕು, not only from his literal voice, even ಅವರ ಒಂದು attitude and rest of the other things, ಅದನ್ನು ಡೆಫಿನೆಟ್ ಆಗಿ ಅವ್ರು ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳಿ ಸರ್ನ ಮಾತಾಡಿದ್ದಕ್ಕೆ that portion yes fulfilled his portion. Biradar sir ಇವತ್ತು ಅವ್ರು ಯಾವ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಹೇಳ್ಬೋದು. So even as a hero ಆಗು ಮಾಡಿಬಿಟ್ಟಿದ್ದಾರೆ ಸರ್ biradar ಸರ್. ಮತ್ತು ರೀಸೆಂಟ್ ಮೂವಿ ಅವ್ರದ್ದು ಹಿಟ್ಟು ಇನ್ಫ್ಯಾಕ್ಟ್. ಸೊ ಅಗೇನ್ ಒಂದು ಗ್ರಾಫ್ ವೈಸಲ್ಲಿ ಒಬ್ಬ ನಟನೆಗೆ, ಒಬ್ಬ ಆ್ಯಕ್ಟರ್ಗೆ ಸಕ್ಸಸ್ ಆಗಲಿ ಅಥವಾ whatever it is, age is just the number ಅಂತ ಹೇಳ್ತೀವಲ್ಲ, ಅದರಲ್ಲಿ ಅವರು one of the example. So ಅವರು ಅಷ್ಟೇ ಇದರಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ ಮಾಡಿದ್ದಾರೆ. ನಾ ಅದನ್ನೇ ಹೇಳ್ತಿದ್ದೀನಿ, ಲೈಕ್ ಸಿನಿಮಾ ಮುಗಿಸ್ಕೊಂಡು ಹೊರಗೆ ಬಂದಮೇಲೆ ಆಡಿಯನ್ಸ್ ಜಡ್ಜ್ ಮಾಡ್ತಾರೆ, ಯಾರು ಏನು ಅನ್ನೋದನ್ನ ಜಡ್ಜ್ ಮಾಡ್ತಾರೆ.
ಇದು ಒಟ್ಟಿಗೆ ತಾಂತ್ರಿಕವಾಗಿ ಯಾರೆಲ್ಲ ಇದ್ದಾರೆ ಇದರಲ್ಲಿ?
ಸರ್, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಬಂದು ನಮ್ಮ ಪ್ರವೀಣ್ ಶೆಟ್ಟಿ ಅಂತ ಹೇಳಿ, ಅವ್ರು ಆಲ್ರೆಡಿ ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಮ್ಯೂಸಿಕ್ ಬಂದು AK Rishal Sai ಅಂತ, ಅವರು ಒಂದು 15 ಸಿನಿಮಾವರೆಗೂ ಮಾಡಿದ್ದಾರೆ. ಈ ಪ್ರೀವಿಯಸ್ಲಿ ನಮ್ಮ ಕನ್ನಡದಲ್ಲಿ ಆಕ್ಟೋಪಸ್ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ನಂತರ ಅಂತ ಹೇಳಿ ಕೋಕಿಲಾ ಮೋಹನ್ ಸರ್ದು ಸಿನಿಮಾನ ಅವರೇ ಮಾಡಿರೋದು. ತಮಿಳಲ್ಲಿ ಒಂದು 6-7 ಸಿನಿಮಾ, ತೆಲುಗು ಒಂದು 4-5 ಸಿನಿಮಾ, ಮಲಯಾಳಮಲ್ಲಿ 3 ಸಿನಿಮಾ ಮಾಡಿದ್ದಾರೆ. And lyrics wise Nagendra Prasad sir, 3 song ಅವರೇ ಬರೆದಿರೋದು. ಯಾಕಂದ್ರೆ ಸಿನಿಮಾ ಅಲ್ಲಿ ನಾನು ಸಾಂಗ್ ಇಡಬೇಕು ಅನ್ನೋ ನೆಸೆಸಿಟಿ ನನಗಿರಲಿಲ್ಲ, but it needs some kind of relaxation for audience ಅಂತ ಅಂದಾಗ ಆ ಸಾಂಗ್, ಆ್ಯಂಡ್ ಆ ಸಾಂಗ್ಗೆ ಸ್ವಲ್ಪ let it be on a montage based cinema ಅಲ್ಲಿ ಹೊಂದಿರೋವಂಥದ್ದು ಇರೋದ್ರಿಂದ ಅದು ಕಂಪ್ಲೀಟ್ ನಾಗೇಂದ್ರ ಪ್ರಸಾದ್ ಸರೇ ಬೇಕು ಅಂತ ಹೇಳಿ ಅವರೇ 3 ಸಾಂಗ್ ಇದು ಮಾಡಿದ್ದಾರೆ. ಸಿಂಗರ್ ಸಂತೋಷ್ ವೆಂಕಿ ಸರ್ 2 ಸಾಂಗ್ ಹಾಡಿದ್ದಾರೆ, ಶ್ರೀಧರ್ ಕಾಶ್ಯಪ್ ಅಂತ ಹೇಳಿ ಇನ್ನೊಬ್ಬರು ಸಾಂಗ್ ಹಾಡಿದ್ದಾರೆ. Then editing ಬಂದು ಅಮಿತ್ ಅಂತ ಹೇಳಿ ಮಾಡಿದ್ದಾರೆ. Then almost technician wise ಅದೇ ಸರ್, ಮಿಕ್ಸ್ಡ್, ಯಾಕಂದರೆ ಎರಡು ಲ್ಯಾಂಗ್ವೇಜ್ ನಾವು ಮಾಡ್ತಿರೋದ್ರಿಂದ ಆಯ್ಕೆ ಮಾಡಿಕೊಂಡೇ ಟೆಕ್ನಿಷಿಯನ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು.
ಥಿಯೇಟ್ರೆಲ್ಲ ಹೇಗೆ ಸಿಕ್ತು ನಿಮಗೆ? ಆಶಾದಾಯಕವಾಗಿದೆಯಾ ಹೇಗೆ?
Sir theatre correct sir, ಅದೊಂದು ಇವಾಗ ನಾವು ಸಿನಿಮಾ ಹೇಗೆ ಮಾಡ್ತೀವೋ ಹಾಗೆ ಸಿನಿಮಾ ಬಿಡುಗಡೆ ಮಾಡೋದು it's one another process actually. So ಅದಕ್ಕೆ ನಾವು ಏನಿಲ್ಲ ಅಂದ್ರೂ ಅದಕ್ಕೊಂದು 3 to 4 months ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು ಬಿಫೋರ್, ಯಾವ ಥಿಯೇಟ್ರು ಏನು ಅನ್ನೋ. ಒಂದು ಒಳ್ಳೆ ವಿಷಯ, ಈಗ ಮೇನ್ ಥಿಯೇಟ್ರ್ ಕಾನ್ಸೆಪ್ಟ್ ಅನ್ನೋದು ಹೋಯಿತು, ಅದು it's very good in fact. ಯಾಕಂದರೆ ಎಲ್ರಿಗೂ ಎಲ್ಲ ಕಡೆ ಸಮಾನವಾಗಿ ಥಿಯೇಟ್ರ್ ಸಿಗುವಂಥ ಸನ್ನಿವೇಶದಲ್ಲಿ ಇದ್ದೀವಿ. ಏನೊಂದು ಲೈಕ್ ಸ್ವಲ್ಪ ಬೇಗ ಅನೌನ್ಸ್ಮೆಂಟ್ಸು, ಥಿಯೇಟರ್ ಅಲಾಟ್ಮೆಂಟ್ ಸ್ವಲ್ಪ ಬೇಗ ಆದರೆ it will be easy for the production team ಆಗಿರಲಿ ಅವರು, ಯಾಕಂದರೆ ನೆಕ್ಸ್ಟ್ ಸೆಟ್ ಆಫ್ ಪ್ಲ್ಯಾನಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದು ಒಂದು ನಮಗೆ ಈಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು.
ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀರಿ?
ಸರ್, ನನ್ನ average around 30 to 50 theatres first ವೀಕಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ನಿಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇರೋದೆ ಅನ್ನುವಾಗ trailer, ಹಾಡು ಇವೆಲ್ಲ ಬಿಟ್ಟರೆ ಈಗಂತೂ ಬೆಳಗ್ಗೆ ಬಿಡ್ತಾರೆ, ಸಂಜೆ ಎಷ್ಟೋ ಮಿಲಿಯನ್ನಿನ ಒಂದು ತಮ್ನೇಲ್ ಬರುತ್ತೆ.
ಹ್ಞೂ ಹ್ಞೂ
ಅದರ ಒಳಗಡೆ ಗುಟ್ಟು ಶಿವನೇ ಬಲ್ಲ, ನಮ್ಗೆ ಗೊತ್ತಿಲ್ಲ ಅದು.
ಹೌದು ಹೌದು
ನಿಮ್ಮ ಈ ಬಿಡುಗಡೆ ಮೊದಲಿನ ಟ್ರೈಲರ್ಗಿರ್ಬೋದು, ಹಾಡಿಗಿರ್ಬೋದು, ಯಾವ ರೀತಿ ರೆಸ್ಪಾನ್ಸ್ ಬಂತು?
ಸರ್. ಎಸ್, ಇವತ್ತು ನಾವು ಹೇಳ್ತೀವಿ ಪ್ರತಿಯೊಂದು ನಾವು ಅದು ಕ್ಯಾಂಪೇನಿಂಗ್ ಮಾಡಬೇಕು, ಎಲ್ಲನೂ ಇದೆ. ಅದರಲ್ಲಿ ಎರಡು ಮೂರು ಥರ ಇದೆ. ಸೊ ಆರ್ಗ್ಯಾನಿಕ್ ಕ್ಯಾಂಪೇನ್ <laughs> ಅಂತ ಇದೆ. We have to do, there's no other go. ಕಾರಣ ಏನಕ್ಕಂದರೆ ಮೊಬೈಲ್, ಅಗೇನ್ ಮೊಬೈಲಲ್ಲಿ ಒಂದು ಚಾನಲ್ ಇಲ್ಲ, ಸಾವಿರಾರು ಚಾನೆಲ್ಸ್ ಇದೆ. ಸೊ ನಮ್ಮದೇ ನೋಡಬೇಕು ಅನ್ನೋದು ನೆಸೆಸಿಟಿ ಇಲ್ಲ. ಸೊ ನಮ್ಮದನ್ನು ನೋಡಿ ಅಂತ ಹೇಳೋಕ್ಕೆ ಅದೊಂದು ಮೀಡಿಯಮ್ ಆಗಿರೋದ್ರಿಂದ ನಾವು ಆ ಕ್ಯಾಂಪೇನಿಂಗ್ ಅನ್ನೋದು ನಾವು ಮಾಡಲೇಬೇಕಾಗುತ್ತೆ.
ಗೊತ್ತಾಯಿತು,
ಸೊ ಅದರಲ್ಲಿ numbers plays again 1 million view, 10 million views, ಅದು again it plays a important role. ಅದು second category. We were not behind the numbers, frankly speaking.
ಗೊತ್ತಾಯಿತು.
We were behind reaching quality and quantity people.
ಮತ್ತು ನಂಬರು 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 ಅಂತ ನಂಬರ್ನ ಹಿಂದೆ ಹೋಗಿ ನಂಬರನ್ನು ಪಡ್ಕೊಳ್ಳುವಂಥ ಒಂದು ದಂಧೆ ನಡೀತಾ ಇದೆ ಅಂತ ಯಾವಾಗ ಗೊತ್ತಾಗುತ್ತೋ ಆವಾಗ ನಂಬರ್ಗಳ ಬಗ್ಗೆ ಜನಕ್ಕೆ ಅವರ್ಷನ್ ಬರ್ತದೆ.
Yes, correct, correct, correct sir.
ಈಗ ಪ್ರಶಸ್ತಿಗಳ ಬಗ್ಗೆ ಅವರ್ಷನ್ ಇದ್ದ ಹಾಗೆ.
Yes yes yes
ಹಾಗಾಗಿ ಜನರು ನಿಮ್ಮನ್ನು ಯಾವ ರೀತಿ ಕನೆಕ್ಟ್ ಆಗ್ತಾರೆ ಅಥವಾ ನಿಮಗೆ ಮೌತ್ ಪಬ್ಲಿಸಿಟಿ ಯಾವ ರೀತಿ ಸಿಗುತ್ತೆ ಅನ್ನೋದ್ರ ಮೇಲೆ ಬಹುಶಃ ನಿಮ್ಮ ವಿಶ್ವಾಸಾರ್ಹತೆ ಬೆಳೀತದೆ ಅಂದ್ಕೊಳ್ತೇನೆ ನಾನು.
correct,
ಆ ಹಿನ್ನೆಲೆಯಲ್ಲಿ ಕೇಳಿದ್ದು.
ನಿಜ ಸರ್, ಕರೆಕ್ಟ್ ಸರ್. ಇಲ್ಲ, ನಿಜ. ನಮಗೆ ಮೌತ್ ಪಬ್ಲಿಸಿಟಿ ಮೈನ್ ಸರ್. ಯಾಕಂದರೆ ಅದು it's a traditional way of spreading message. ಅದನ್ನು ಯಾವುದೇ ಕಾರಣ ಯಾವ ಯಾವ ಪೀರಿಯಡ್ ಆದರೂ ಬರಲಿ, even after 20 years, 30 years ಬಂದ್ರೂ this plays a very important role. So ಹಂಗಾಗಿ definitely mouth publicity will go ahead.
So ನಿಮಗೆ ಪ್ರಥಮ ನಿರ್ದೇಶನದ ಸಿನಿಮಾ ನಿಮಗೆ ಖುಷಿ ಕೊಟ್ಟಿದೆ.
ಸರ್, ಖುಷಿ ಕೊಟ್ಟಿದೆ ಅನ್ನೋದಕ್ಕಿಂತ ನನಗೆ ಅನುಭವ ಕೊಟ್ಟಿದೆ ಅಂತ ಹೇಳ್ತೀನಿ ಸರ್. It's an experience. ಯಾಕಂದರೆ ನಮಗೆ ಗೊತ್ತು ನಾವು ಏನು ತಪ್ಪು ಮಾಡಿದ್ದೀವಿ ಅಂತ ಖಂಡಿತ ನಮ್ಗೆ ಎಂಡ್ ಆಫ್ the day ಗೊತ್ತಿರುತ್ತೆ. ಸೊ ಅದು ಈ ಲೆವೆಲಿಂದ ನೆಕ್ಸ್ಟ್ ಲೆವೆಲ್ ಹೋಗೋಕ್ಕೆ ಏನು ಅನ್ನೋದನ್ನ it's ಅನುಭವ. ಅದೇ ನಾನು ಹೇಳ್ದಂಗೆ it's a practice again.
ಜನ ನಿಮ್ಮ ಸಿನಿಮಾ ನೋಡಲಿಕ್ಕೆ ಬರಬೇಕು ಅಂತ ಆದರೆ ಯಾಕೆ ಬರಬೇಕು?
ಸರ್, ನಾನು ಹೇಳಿದ್ದು ಇಷ್ಟೊತ್ತು ನಾನು ಹೇಳಿದ್ದು ವಿಷಯಗಳು ಅದರಲ್ಲಿದೆ. ಮತ್ತು ನಾನು ಯಾವುದೋ ರೆಗ್ಯುಲರ್ ಫಾರ್ಮುಲಾನ ನಾನು ಅಲ್ಲಿ ಹೇಳ್ತಿಲ್ಲ. ಫಾರ್ ಅನ್ ಇನ್ಸ್ಟೆನ್ಸ್, ಲವ್, ನನ್ನ ಪ್ರೀತಿ ಇನ್ನೊಂದು ಆ ಹುಡುಗಿಗೆ ಹೇಳೋದಾಗಲಿ, ಹೀರೋ ಹೀರೋಯಿನ್ ಅನ್ನೋ ಒಂದು ಕಾನ್ಸೆಪ್ಟ್, ಆ್ಯಕ್ಷನ್ಸ್, ಕಮರ್ಷಿಯಲ್ ಸಾಂಗ್ಸ್, ಆ ಥರ ಆ ಪ್ಯಾಟರ್ನ್ನ ಸ್ವಲ್ಪ ಸೈಡಿಗೆ ಇಟ್ಟಿದ್ದು. ಈ ಸಿನಿಮಾಗೆ ಬೇಕಿಲ್ಲ ಅಂತ ಹೇಳಿ, ನಾನು ಅದು ಬೇಡವೇ ಬೇಡ ಅಂತ ನಾನು ಹೇಳ್ತಿಲ್ಲ, ಈ ಸಿನಿಮಾಗೆ ಬೇಕಿಲ್ಲ ಅಂತ ಹೇಳಿ ಅದನ್ನು ಸೈಡಿಗೆ ಇಟ್ಟಿದ್ದೀವಿ
ಅಂದರೆ ಒಂದು ಟ್ರೆಡಿಷನಲ್ ಆದಂಥ ಸಿನಿಮಾದ ಒಂದು ದಾರಿ ಮಾರ್ಗ ಅಂತೇನಿದೆ ಅದನ್ನು ನೀವು ಸ್ವಲ್ಪ ಬ್ರೇಕ್ ಮಾಡೋ ಪ್ರಯತ್ನ ಮಾಡಿದ್ದೀರಿ.
ಸರ್. ಹಾಂ, ಡೆಫಿನೆಟ್ಲಿ ಸರ್, ವೆರಿ ಇಂಪಾರ್ಟೆಂಟ್. ಯಾಕಂದರೆ ಅದೇ ಒಂದು ಫಾರ್ಮುಲಾ ಅನ್ನೋದು ಫಿಕ್ಸ್ ಆಗಿದೆಯಲ್ಲ, ಆ ಫಾರ್ಮುಲಾನ ಸ್ವಲ್ಪ ಬ್ರೇಕ್ ಮಾಡಿದ್ದೀವಿ. ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಸಿನಿಮಾ ಮಾಡಲ್ವಾ ಅಂತ ಕೇಳಿದ್ರೆ ಹಂಗಲ್ಲ, ಈ ಕತೆಗೆ ಅದು ಬೇಕಾಗಿರಲಿಲ್ಲ. ಆ್ಯಂಡ್ ನಾವು ಇವಾಗ ರಿಲೀಸ್ ಮಾಡಿ ಈ ಲಾಸ್ಟ್ 2 ಮಂತ್ಸಲ್ಲಿ ನಮ್ಗೆ ಗೊತ್ತು ಎಷ್ಟು ಸಿನಿಮಾ ರಿಲೀಸ್ ಆಗಿದೆ ಅಂತ ಹೇಳಿ ಗೊತ್ತಿದೆ. ಸೊ ಅದರಲ್ಲಿ ಯಾವ ಜಾನರ್ಸ್ ಆಫ್ ಮೂವಿ ಬಂದಿದೆ ಅಂತಲೂ ನಮಗೆ ಗೊತ್ತಿದೆ. ಸೊ ಅದರಲ್ಲಿ ಸ್ವಲ್ಪ ಭಿನ್ನತೆ ಇರಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಅಷ್ಟೇ.
So wish all the best, ಒಳ್ಳೆಯದಾಗಲಿ, ಮುಂದೆ ತುಂಬ ಸಿನಿಮಾ ಮಾಡುವಂಥ ಶಕ್ತಿ ಕೊಡಲಿ.
Thank you sir, thank you, thank you sir.
ಅದಕ್ಕೆ ಈ ಸಿನಿಮಾ ಕಪ್ಪು ಬಿಳುಪು ಅದು ನಿಮಗೆ ಹೆಚ್ಚು ಸಾಮರ್ಥ್ಯವನ್ನು ಕೊಡಲಿ, ಜನರನ್ನು ಎಳೆಯಲಿ, ಜನ ಈ ಸಿನಿಮಾ ನೋಡುವಂತಾಗಲಿ.
Yes, thank you sir, thank you sir, thank you sir, thank you very much.
Wish all the best, thank you.